ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Gym Ravi, ಅಂತಾರಾಷ್ಟ್ರೀಯ ಕ್ರೀಡಾಪಟು, ಭಾರತ ಶ್ರೀ, ಭಾರತ ಶ್ರೇಷ್ಠ ಅಂದರೆ ಮಿಸ್ಟರ್ ಇಂಡಿಯಾ ಪ್ರಶಸ್ತಿ ವಿಜೇತ, ದಕ್ಷಿಣ ಭಾರತ ಚಲನಚಿತ್ರ ನಾಯಕ ನಟ ಹಾಗೂ ಸಮಾಜ ಸೇವಕ. ಸ್ನೇಹಿತರೆ, ಮೊದಲನೇದಾಗಿ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಶ್ರೀ ರಾಘವೇಂದ್ರ ಚಿತ್ರವಾಣಿಯ ಎಲ್ಲ ಡಿಜಿಟಲ್ ವೀಕ್ಷಕರಿಗೆ ನಿಮ್ಮ ಪ್ರೀತಿಯ ಜಿಮ್ ರವಿಯ ನಮಸ್ಕಾರಗಳು ಸ್ನೇಹಿತರೆ. ಸ್ನೇಹಿತರೆ, ನನ್ನ ಅಪ್ಪನ ಆಸೆಯಂತೆ 101 ಜನಕ್ಕೆ ಕಾಶಿ ಯಾತ್ರೆಯನ್ನು ಮಾಡಿಸಬೇಕೆಂಬ ಹಂಬಲವನ್ನು ಈಡೇರಿಸ್ಕೊಂಡು ಬಂದಿದ್ದೀನಿ. ರಾಜ್ಯಕ್ಕೆ ಈ ವಿಷಯವನ್ನು ತಲುಪಿಸಿದಂತಹ ಶ್ರೀ Raghavendra Chitravani ಸಂಸ್ಥೆಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಕಾಶಿ ಯಾತ್ರೆ ಜುಲೈ 2ರಂದು ಬೆಳಗ್ಗೆ 6 ಗಂಟೆಗೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಬಂದಂಥ ಎಲ್ಲ ಯಾತ್ರಾರ್ಥಿಗಳಿಗೆ, ಹಿರಿಯರಿಗೆ, ಪೂಜ್ಯರಿಗೆ ನಮ್ಮ ಕಡೆಯಿಂದ ಅವರಿಗೆ ಪ್ರಸಾದವಾಗಿ ಬೆಳಗ್ಗೆ ಏರ್ಪೋರ್ಟಲ್ಲಿ ಅವರಿಗೆ ಬ್ರೇಕ್ಫಾಸ್ಟನ್ನು ಕೊಡ್ತೀವಿ. ಅದಾದಮೇಲೆ ಅವ್ರ ಕೈಲೊಂದು ಕವರ್ ಕೊಡ್ತೀವಿ. ಅದರಲ್ಲಿ chocolate, biscuits, water bottle, dry fruits ಮತ್ತು ಈ ಥರ ತಿನ್ನುವಂಥ ವಗೇರೆ ವಸ್ತುಗಳೆಲ್ಲನೂ ಕೊಡ್ತೀವಿ. ಅದನ್ನು ತೊಗೊಂಡು ಏರ್ಪೋರ್ಟಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಂದ ಡೈರೆಕ್ಟಾಗಿ ಅಯೋಧ್ಯೆ ತಲುಪ್ತೀವಿ. ಅಯೋಧ್ಯೆಯಲ್ಲಿ ಅವರಿಗೆ 5 TT ಗಾಡಿಗಳನ್ನ ಮಾಡಿರ್ತೀವಿ. ಅದರಲ್ಲೆಲ್ಲನೂ ಕೂರಿಸ್ಕೊಂಡು ಮತ್ತೊಮ್ಮೆ ನಾನು ನಿಮಗೆ ನೆನಪಿಸ್ತಾ ಇದ್ದೀನಿ ಸ್ನೇಹಿತರೆ, ನಮಗೆ UP ಸರ್ಕಾರದವರು ಒಂದು ಪೊಲೀಸ್ ಎಸ್ಕಾಟ್ನ ಕೊಡ್ತಾರೆ. ಆ ಎಸ್ಕಾಟ್ನ ತೊಗೊಂಡು ನಾವು VIP ದರ್ಶನಕ್ಕೆ ಹೋಗ್ತೀವಿ. ಅಲ್ಲಿ ಸೋಮಣ್ಣ ಅಂತ VIP ದರ್ಶನ ಮಾಡಿಸ್ತಾರೆ, ಅದು ಕರ್ನಾಟಕದವರೇ. ಅವ್ರ ಮುಖಾಂತರ ನಾವು ಅಯೋಧ್ಯೆ ದರ್ಶನ ಮುಗಿಸ್ಕೊಂಡು ಅಲ್ಲೇ ಮಧ್ಯಾಹ್ನ ಊಟ ಮಾಡಿಕೊಂಡು ಅಲ್ಲಿಂದ ನಾವು ನೇರವಾಗಿ ಕಾಶಿ ಯಾತ್ರೆಯನ್ನು ಪ್ರಾರಂಭ ಮಾಡ್ತೀವಿ. ಕಾಶಿ ಯಾತ್ರೆಗೆ ತಲುಪಿದ ನಂತರ ಅಲ್ಲಿ ಜಂಗಮವಾಡಿ ಮಠದಲ್ಲಿ ಎಲ್ಲರಿಗೂ 40 ರೂಮನ್ನ ನಾವು ತಗೋತೀವಿ ಸ್ನೇಹಿತರೆ. ಎಲ್ಲರಿಗೂ AC room ಇರ್ತದೆ, ಎಲ್ಲರಿಗೂ ಅಲ್ಲೇ ಊಟದ ವ್ಯವಸ್ಥೆ ಇರ್ತದೆ. ಅವತ್ತು ರೆಸ್ಟ್ ಮಾಡ್ತಾರೆ. ರೆಸ್ಟ್ ಮಾಡಿದಂಥ ಎಲ್ಲ ಹಿರಿಯರು, ಗುರುಗಳಿಗೆ, ಪೂಜ್ಯರಿಗೆ ಬೆಳಗಿನ ಜಾವ ಮತ್ತೆ ಎಲ್ಲ ನಾವು ತಿಂಡಿ ವ್ಯವಸ್ಥೆ ಮಾಡಿ ಅವರಿಗೆ ದೇವಸ್ಥಾನದ ಕಾಶಿ ವಿಶ್ವನಾಥನ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಂಡು ಬೆಳಗ್ಗೆ ನಾವು ಒಂದು 7 ಗಂಟೆಗೆ ಹೊರಡ್ತೀವಿ.
ಮತ್ತು UP ಸರ್ಕಾರದವರು ನಮಗೆ ಪೊಲೀಸ್ ಎಸ್ಕಾರ್ಟನ್ನು ಕೊಟ್ಟಿರ್ತಾರೆ. ನಮ್ಮನ್ನು ಕರ್ಕೊಂಡೋಗಿ VVIP ದರ್ಶನಕ್ಕೆ ಬಿಡ್ತಾರೆ. ನಾವು VVIP ದರ್ಶನ ಮುಗಿಸ್ಕೊಂಡು ಕೇವಲ 10 ಅಥವಾ 15 ನಿಮಿಷದಲ್ಲಿ ನಮಗೆಲ್ಲರಿಗೂ ದರ್ಶನ ಆಗುತ್ತೆ. ಕಾರಣ ಇಷ್ಟೇ ಸ್ನೇಹಿತರೆ, 101 ಜನನ ಕರ್ಕೊಂಡೋಗಿರೋಂಥ ಇತಿಹಾಸ ಫಸ್ಟ್ ಟೈಮ್ ಅಂತ ಅಲ್ಲೇ ಹೇಳ್ತಾರೆ. ಅಲ್ಲಿದ್ದಂಥ ಸ್ಟಾಫ್ ಆಗ್ಬೋದು, ಅಲ್ಲಿದ್ದಂಥ ಒಂದು ಅಧಿಕಾರಿಗಳಾಗ್ಬೋದು, ಎಲ್ಲರೂ ತುಂಬ ಖುಷಿ ಪಡ್ತಾರೆ. ನಮಗೆಲ್ರಿಗೂ ಪ್ರೀತಿಯಿಂದ ಆಶೀರ್ವಾದ ಮಾಡಿ ದೇವ್ರ ದರ್ಶನ ಮಾಡಿಸಿ ವಿಶೇಷವಾಗಿ ನಮಗೆಲ್ಲರಿಗೂ ನೋಡ್ಕೋತಾರೆ. ಅದಾದ ನಂತರ ಮಧ್ಯಾಹ್ನ ಅಲ್ಲೇ ಇದ್ದಂಥ ಕಾಳಭೈರವೇಶ್ವರ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಈ ಥರ ಎಲ್ಲ ಅಕ್ಕಪಕ್ಕದಂಥ ಎಲ್ಲ ದೇವಸ್ಥಾನಗಳು ದರ್ಶನ ಮಾಡಿಸಿ ಮಧ್ಯಾಹ್ನ ಊಟ ಜಂಗಮವಾಡಿ ಮಠದಲ್ಲಿ ಆಗ್ತದೆ. ನಂತರ ಸಾಯಂಕಾಲ ಒಂದು 7 ಗಂಟೆಗೆ ಗಂಗಾರತಿ ಒಂದು ಎಲ್ಲರಿಗೂ ದರ್ಶನ ಆಗ್ತದೆ. ಆ ಗಂಗಾರತಿನ ತುಂಬ ಕಣ್ಣು ತುಂಬಿಕೊಂಡಂಥ ನನ್ನ ಎಲ್ಲ ಗುರು ಹಿರಿಯರು, ಪೂಜ್ಯರು ತುಂಬ ಭಕ್ತಿಭಾವದಿಂದ ಇರ್ತಾರೆ, ಸಂತೋಷ ಕೊಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಡೇ ಏನು ಮಾಡ್ತೀನಿ, ಒಂದು ಎಲ್ಲರಿಗೂ ಒಂದು ಪೂಜೆ ವ್ಯವಸ್ಥೆ ಮಾಡ್ತೀನಿ. ಅಂದರೆ ಯಾರ್ಯಾರು ಹಿರಿಯರಿಗೆ ಒಂದು ಒಂದು ಏನಂತಾರೆ ಪಿಂಡ ದಾನ ಮಾಡುವಂಥ ಒಂದು ವ್ಯವಸ್ಥೆನ ಮಾಡ್ತೀನಿ. ಎಲ್ಲರೂ ತಮ್ಮ ತಮ್ಮ ಹಿರಿಯರಿಗೆ, ಪೂಜ್ಯರಿಗೆ, ಗುರುಗಳಿಗೆ, ತಮ್ಮ ಸಮಸ್ತ ನಮ್ಮ ರಿಲೇಷನ್ಸ್ ಯಾರಿರ್ತಾರೆ ಅವ್ರೆಲ್ಲರಿಗೂ ಒಂದು ಒಂದು ಪೂಜೆನ ಮಾಡಿಸ್ತಾರೆ, ಒಂದು ಪಿಂಡದಾನವನ್ನು ಮಾಡ್ತಾರೆ. ಅದು ನಾನು ಕೂಡ ಭಾಗವಹಿಸಿ ನಮ್ಮ ಅಪ್ಪನಿಗೆ ಎಲ್ಲರ ಮುಖಾಂತರ 101 ಜನ ಕೂರಿಸ್ಕೊಂಡು ಅವ್ರ ಮುಂದೆ ಒಂದು ಪಿಂಡದಾನವನ್ನು ಮಾಡಿ ನಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಒಂದು ಕೋರ್ಕೋತೀವಿ ಸ್ನೇಹಿತರೆ. ನನಗೆ ಕಣ್ಣು ತುಂಬಿ ಬರ್ತದೆ, ಯಾಕಂದರೆ 101 ಜನ ಆಶೀರ್ವಾದ ಮಾಡ್ತಾರೆ. ನಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿಗೆ ಖಂಡಿತ ಸಿಕ್ಕಿರ್ತದೆ ನಾನು ಅಂದ್ಕೊಂಡಿದ್ದೀನಿ. ಅದರ ನಂತರ ಒಂದು ದೊಡ್ಡ ಬೋಟ್ನ ಮಾಡ್ತೀನಿ. ಅಷ್ಟು ಜನಕ್ಕೆ ಒಂದು ದೊಡ್ಡ ಬೋಟ್ ಮಾಡಿ ಇಡೀ ಎಲ್ಲ ಘಾಟನ್ನು ವಿಶೇಷವಾಗಿ ತೋರಿಸ್ತಾರೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಾದ ನಂತರ ಮತ್ತೆ ರೂಮ್ಗೆ ವಾಪಸ್ ಬರ್ತೀವಿ. ನೆಕ್ಸ್ಟ್ ಡೇ ಏನು ಮಾಡ್ತೀನಿ, ಎಲ್ಲ ಹಿರಿಯರಿಗೆ ನಡೆದಿರ್ತಾರಲ್ವ, ಎಲ್ಲ ನಡೆದಿರೋರಿಗೆಲ್ಲ ತುಂಬ ಎಲ್ಲರಿಗೂ ಕೂತ್ಕೊಂಡು ಅವ್ರ ಕಾಲೆಲ್ಲ ಒತ್ತಿ ಅವ್ರಿಗೆ ಸೇವೆ ಮಾಡಿ ಅವರ ಆಶೀರ್ವಾದ ಕೂಡ ನಾನು ಪಡ್ಕೋತೀನಿ, ಅವ್ರ ಪುಣ್ಯವನ್ನು ಕೂಡ ನನಗೆ ದಾನ ಮಾಡ್ತಾರೆ. ಅದಾದ ನಂತರ ಎಲ್ಲರಿಗೂ ಅವತ್ತು ಬೆಳಿಗ್ಗೆ ಒಂದು ಶಾಪಿಂಗ್ ಅಂತ, ಅಂದರೆ ಅವ್ರಿಗೇನು ಇಷ್ಟವಾದ ವಸ್ತುವನ್ನು ಪರ್ಚೇಸ್ ಮಾಡಬೇಕು, ತೊಗೋಬೋದು, ಅದನ್ನೆಲ್ಲ ಹೋಗ್ತಿಲ್ಲ ತೊಗೋತಾರೆ, ಪರ್ಚೇಸ್ ಮಾಡ್ತಾರೆ. ಅದನ್ನು ಮುಗಿಸ್ಕೊಂಡು ತುಂಬ ಖುಷಿ ಖುಷಿಯಾಗಿ ಬರ್ತಾರೆ. ಎಷ್ಟೋ ಜನ ಕಣ್ಣಲ್ಲಿ ನೀರು ಹಾಕೋತಾರೆ, ಅಳ್ತಾರೆ, ನಾನು ಅಪ್ಕೋತಾರೆ. ಕಾರಣ ಇಷ್ಟೇ ಸ್ನೇಹಿತರೆ, ಅವ್ರು ಹೇಳೋದು, ನನ್ನ ಮಕ್ಕಳು ಬದುಕಿದ್ರು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇರಲಿಲ್ಲ, ಏನೋ ಆ ಭಾವನೆ ಫೀಲ್ ಆಗ್ತಾಯಿದೆ, ನೀವೇ ನನ್ನ ಮಗ ಆಗಿದೆ ಎಷ್ಟು ಚೆನ್ನಾಗಿರೋದು ಅಂತ ತುಂಬ ಫೀಲ್ ಮಾಡ್ಕೋತಾರೆ. ನನಗೆ ಕಣ್ಣು ತುಂಬಿ ಬರ್ತಾರೆ ಸ್ನೇಹಿತರೆ, ಅವ್ರು ಹೇಳೋ ಮಾತನ್ನಾಗ್ಬೋದು. ಕೋಲಾರದಿಂದ ಕರ್ಗ ಎತ್ತುವಂಥ ನಾಗರಾಜರು ಕರ್ಕೊಂಡ್ಬಂದಿದ್ದೆ. ಅವರ ಕಾಲು ಹೊತ್ತುವಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಹಾಕ್ಕೊಂಡು ತುಂಬ ಹತ್ಬಿಟ್ರು ಸ್ನೇಹಿತರೆ. ಕಾರಣ ಇಷ್ಟೇ, ಅವ್ರಿಗೆ ಅವ್ರು ಮಾಡಿದಂಥ ದೇವರು 50 ವರ್ಷದಿಂದ ಅವ್ರು ಕರ್ಗ ಹೊತ್ತಿರ್ತಾರೆ. ನಾನು ಅವ್ರ ಕಾಲು ಹೊತ್ತುವಾಗ ಅದೆಲ್ಲ ನೆನಪು ಬಂದ್ಬಿಟ್ಟು ಅವ್ರಿಗೆ ತುಂಬ ಹತ್ಬಿಡ್ತಾರೆ. ಇದೇ ರೀತಿಯಾಗಿ ರಾಜ್ಯದ ಎಲ್ಲ ಮೂಲೆಯಿಂದ ಬಂದಿರ್ತಾರೆ.
ಅವರೆಲ್ಲರೂ ನನಗೆ ತುಂಬ ರೀತಿಯಿಂದ ತಾಯಂದಿರು, ಹಿರಿಯರು, ಪೂಜ್ಯರು ನನಗೆ ಆಶೀರ್ವಾದ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಡೇ ರಾತ್ರಿ ನಮಗೆ ಬೆಂಗಳೂರು ಕಡೆ ಪ್ರಯಾಣ ಇರ್ತದೆ. ಸೊ ಮತ್ತೆ ಎಲ್ಲ ವಿಮಾನ ನಿಲ್ದಾಣದಲ್ಲಿ ಬಂದಾಗ ಎಲ್ಲರಿಗೂ ಮತ್ತು ಡ್ರೈ ಫ್ರೂಟ್ಸು ಮತ್ತು ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಫೇಮಸ್ ಆಗಿರುವಂಥ ಒಂದು ಲಸ್ಸಿ, ಜೊತೆಗೆ ಕಾಶಿ ವಿಶ್ವನಾಥನ ಒಂದು ಸ್ವೀಟ್ಸ್ ಪ್ರಸಾದ ಎಲ್ಲ ತೊಗೊಂಡು ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಪ್ರತಿಯೊಬ್ಬರು ನಿಮ್ಮ ಮನೆ ತೊಗೊಂಡೋಗಿ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗಕ್ಕೆ, ನಿಮ್ಮ ಕುಟುಂಬಕ್ಕೆ ಕೊಡಿ ಅಂತೇಳಿ ಎಲ್ಲರಿಗೂ ಕೊಡ್ತೀವಿ. ಖುಷಿ ಖುಷಿಯಾಗೆಲ್ಲ ತಿಂತಾರೆ. ಆ ಪ್ರಸಾದ ತೊಗೊಂಡು ಊರಿಗೆ ಹೋಗ್ತಾರೆ. ಮತ್ತು ಬೆಂಗಳೂರು ಏರ್ಪೋರ್ಟಲ್ಲಿ ಇಳ್ಕೋತೀವಿ. ಎಲ್ಲರೂ ಅವ್ರವ್ರ ಮನೆಗೆ ಸುಖವಾಗಿ ಹೋಗ್ತಾರೆ ಸ್ನೇಹಿತರೆ. ಇದಕ್ಕೆ ನನಗೆ ಭಗವಂತನಿಗೆ, ತಾಯಿ ಚಾಮುಂಡೇಶ್ವರಿಗೆ ನಾನು ಎಷ್ಟು ಪ್ರಾರ್ಥನೆ ಮಾಡಿದ್ರು, ಎಷ್ಟು ಧನ್ಯವಾದ ಹೇಳೋದು ಸಾಕಾಗಲ್ಲ. ಕಾರಣ ಇಷ್ಟೇ, ಯಾವುದೇ ರೀತಿಯ ಸಣ್ಣ ಪ್ರಾಬ್ಲಮ್ ಆಗದೆ, ಯಾರಿಗೂ ತೊಂದರೆ ಆಗದೆ, ಒಂದು ಕೆಮ್ಮಾಗಲಿ ನೆಗಡಿ ಆಗಲಿ ಯಾರಿಗೂ ಏನು ತೊಂದರೆ ಆಗಲ್ಲ ಸ್ನೇಹಿತರೆ. ನೀಟಾಗಿ ಅವ್ರು ಹೋಗಿ ಅವ್ರ ಮನೆಯಲ್ಲಿ ಸೇರ್ಕೋತಾರೆ. ನಿಜವಾಗ್ಲೂ ನಾನು ಇಲ್ಲಿ ನಾನು ಧನ್ಯವಾದ ಅರ್ಪಿಸಬೇಕಾಗಿರೋದು ಮುಖ್ಯವಾಗಿ ಈ ಒಂದು ಎಲ್ಲ ಆರ್ಗನೈಸ್ ಮಾಡಿದಂಥ, ಎಲ್ಲ ನಮಗೆ ಹಿಂದೆ ನಿಂತು ಏನೂ ಮಾಡಿಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇರುವಂಥ ನಮ್ಮ ಇನ್ಕಮ್ ಟ್ಯಾಕ್ಸ್ನ ಕಮಿಷನರ್ ಆದಂಥ ಜನಾರ್ದನ್ ಸಾರ್ಗೆ ನಿಜವಾಗ್ಲೂ ತುಂಬ ಹೃದಯ ಧನ್ಯವಾದ ಸರ್. ಜೊತೆಗೆ ಕರ್ನಾಟಕದವರೇ ಆದಂಥ ಅಲ್ಲಿ DIG ಆಗಿದ್ದಾರೆ ಚನ್ನಪ್ಪ ಅಂತ. ಚನ್ನಪ್ಪ ಸಾರ್, ನಿಮ್ಮ ಒಂದು ತೋರಿಸಿದ ಪ್ರೀತಿ ಆಗ್ಬೋದು, ನೀವು ಕೊಟ್ಟಂಥ ಎಸ್ಕಾರ್ಟ್ ಆಗ್ಬೋದು, ಪೊಲೀಸರಾಗ್ಬೋದು, ನಮಗೆ ದರ್ಶನ ಕೊಟ್ಟವ್ರಾಗ್ಬೋದು, ಎಲ್ರಿಗೂ ಚನ್ನಪ್ಪ ಸರ್ ಉತ್ತರ ಕರ್ನಾಟಕದವರು, ಅಲ್ಲಿ ಕಾಶಿಲಿ DIG ಆಗಿದ್ದಾರೆ. ಅವ್ರು ತೋರಿಸಿದ ಪ್ರೀತಿಯಿಂದ ನಾವು ಎಷ್ಟು ನೀಟಾಗಿ ಸೊಗಸಾಗಿ 101 ಜನ ದರ್ಶನ ಮಾಡ್ಕೊಂಡ್ಬಂದ್ವಿ. ಜೊತೆಗೆ ಅಯೋಧ್ಯೆಯಲ್ಲಿ ನಮ್ಮ ಕರ್ನಾಟಕದವರು ಒಬ್ಬರಿದ್ದಾರೆ, ಸೋಮಶೇಖರ್ ಅಂತ. ಅವರು ಸಹ ಮುಂದೆ ನಿಂತು ನಮ್ಮ ಜೊತೆನಾಗ ಲೀಡ್ ಮಾಡಿ ತುಂಬ ಖುಷಿಪಟ್ಟು ನನಗೆ ಆಶೀರ್ವಾದ ಮಾಡಿ 100 ಜನಕ್ಕೂ ಅಯೋಧ್ಯೆಯಲ್ಲಿ ವಿಶೇಷವಾಗಿ ದರ್ಶನ ಮಾಡಿಸಿದ್ರು. ಇಷ್ಟೇ ಸ್ನೇಹಿತರೆ, ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಯಾರೊಬ್ಬರು ಬಂದು ನಿಂತ್ಕೋತಾರೆ ಅನ್ನೋದಕ್ಕೆ ನಮ್ಮ ಜನಾರ್ದನ್ ಸರ ಸಾಕ್ಷಿ. ಎಲ್ಲ ಕ್ರೆಡಿಟು, ಎಲ್ಲ ಒಂದು ಏನು ಅಂತಾರೆ ಆಶೀರ್ವಾದ ಎಲ್ಲನೂ ನಮ್ಮ ಜನಾರ್ದನ್ ಸಾರ್ಗೆ ತಲುಪಿದ್ರೆ ನಾನು ತುಂಬ ಖುಷಿ ಪಡ್ತೀನಿ ಸ್ನೇಹಿತರೆ. ಇದಕ್ಕೆಲ್ಲ ಮೂಲ ಕಾರಣ ಜನಾರ್ದನ್ ಅವರು ಇದು ಸಕ್ಸಸ್ ಆಗೋಕ್ಕೆ ನಿಜವಾಗ್ಲೂ ಮತ್ತೊಮ್ಮೆ Raghavendra Chitravani ಮುಖಾಂತರ ಜನಾರ್ದನ್ ಸರ್ಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಜನಾರ್ದನ್ ಸರ್ ಕುಟುಂಬಕ್ಕೆ, ಅವರ ಅಪ್ಪ ಅಮ್ಮನಿಗೆ, ಅವರ ಅಕ್ಕ ತಂಗಿರಿಗೆ, ಅವರೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಕಾಶಿಲಿರುವಂಥ DIG ಚೆನ್ನಪ್ಪನವ್ರಿಗೆ, ಅವರ ಆಫೀಸ್ ಸಿಬ್ಬಂದಿಯವ್ರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ತಾಯಿ ಚಾಮುಂಡೇಶ್ವರಿ ಅವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಸ್ನೇಹಿತರೆ, ನೀವು ನಂಬಲೇಬೇಕು ಸ್ನೇಹಿತರೆ, ನಾನು ಯಾರ್ಯಾರು ಸೆಲೆಕ್ಟ್ ಮಾಡ್ತೀನಲ್ಲ ಅವ್ರನ್ನ ನಾನು ಪ್ರತಿ ದಿವಸ ಒಂದು ತಿಂಗಳ ಮೊದಲೇ ಸೆಲೆಕ್ಟ್ ಮಾಡಿಬಿಟ್ಟಿದ್ದೆ, ಯಾರ್ಯಾರು ಕರ್ಕೊಂಡು ಹೋಗ್ಬೇಕು, ಏನು ಮಾಡಬೇಕು ಅಂತ. ಅವ್ರನ್ನ ಪ್ರತಿ ದಿವಸ ನಾನು ಫೋನಲ್ಲಿ ಮಾತಾಡ್ತಾ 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 ನಾನು ಅವ್ರ ಮಗನಾಗ್ಬಿಟ್ಟೆ.
ತಾಯಿಂದರಿಗೆ ನನ್ನ ಮಗನಾಗ್ಬಿಟ್ಟೆ, ತಂದೆಗೆ ನನ್ನ ಮಗನಾಗ್ಬಿಟ್ಟೆ, ಬಂದದ್ದು ಹಿರಿಯರು ಎಲ್ಲರಿಗೂ ನಾನು ಒಂಥರ ಚಿಕ್ಕ ಹುಡುಗ ಆಗ್ಬಿಟ್ಟೆ. ಆ ಥರ ಮಾತಾಡಿ ಮಾತಾಡಿ ತುಂಬ ಇಂಟ್ರ್ಯಾಕ್ಟ್ ಮಾಡಿ ನಾನು ಅವ್ರ ಮನೆ ಹುಡುಗನೇ, ಅವ್ರು ನಮ್ಮನೆ ಹುಡುಗ, ನಮ್ಮನೆ ತಂದೆ ತಾಯಿ ಥರ ಅವ್ರನ್ನ ಫೀಲ್ ಮಾಡಿಬಿಟ್ಟು ಒಂದು ತಿಂಗಳಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೆ. ಫಸ್ಟ್ ಫಸ್ಟ್ ಅವರೆಲ್ಲ ಬರಲ್ಲ ಅಂತ ಹೆದರ್ಕೋತಾ ಇದ್ರು, ಅಯ್ಯೋ ನಾನು ತುಂಬ ದೂರ ಬರೋಕ್ಕಾಗಲ್ಲ ಅಂತ ಇದ್ರು. ಮತ್ತೆ ಅವ್ರು ಮಾತಾಡಿ ಮಾತಾಡಿ ಸಮಾಧಾನ ಮಾಡಿ ಮಾಡಿ ಅವ್ರನ್ನೆಲ್ಲ ಒಂದು ಕುಟುಂಬದ ಥರ ಒಟ್ಟು ಮಾಡಿ, ಸೊ ಅವ್ರು ಏರ್ಪೋರ್ಟಿಗೆ ಬಂದಾಗ ಅವ್ರಿಗೆ ಕಾಲು ನಮಸ್ಕಾರ ಮಾಡಿ, ಅವ್ರ ಮಕ್ಕಳು ಯಾವ ಥರ ಅವ್ರನ್ನ ಪ್ರೀತಿಯಿಂದ ಕಳಿಸ್ಕೊಡ್ತಾರೆ ಅಂತ ಅದೇ ಥರ ನಮಸ್ಕಾರ ಮಾಡಿ ಅವ್ರನ್ನ ಅಪ್ಕೊಂಡು ಅವ್ರಿಗೆ ಧೈರ್ಯ ತುಂಬಿ, ಅವ್ರ ಮನೆಯವ್ರಿಗೆ ಧೈರ್ಯ ತುಂಬಿ ನಾನು ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬರ್ತೀನಿ ಅಂತೇಳಿ ಎಲ್ಲರೂ ಪ್ರೀತಿಯಿಂದ ನೋಡಿಕೊಂಡು ಏರ್ಪೋರ್ಟಲ್ಲಿ ಅವ್ರಿಗೆ ಖುಷಿ ಆಯಿತು. ನಮ್ಮನ್ನ ಇಷ್ಟು ಪ್ರೀತಿಯಿಂದ ನೋಡ್ಕೋತಾರಲ್ಲ, ಇಷ್ಟು ಪ್ರೀತಿ ಗೌರವ ಕೊಡ್ತಾರಲ್ವ, ಇಷ್ಟು ಮರ್ಯಾದೆ ಕೊಡ್ತಾರಲ್ಲ, ಆ ಮರ್ಯಾದೆ ಗೌರವ ಒಂಥರ ಹಂಚ್ಕೊಂಡು ಸೋತ್ಕೊಂಡು ಖುಷಿ ಪಟ್ಕೊಂಡು ನಮ್ಮ ಜೊತೆ ಬರೋಕ್ಕೆ ತುಂಬ ಇಷ್ಟಪಟ್ಟರು. ಸ್ನೇಹಿತರು ನೆನಪಿರಲಿ, ನಾವೆಲ್ಲ ಒಂದು ಕುಟುಂಬ ಅಂತ ಹೇಳಿದ್ರವಲ್ಲ, ಯಾರೂ ನನಗೆ ತೊಂದರೆ ಕೊಡಲಿಲ್ಲ, ಯಾರೂ ನನಗೆ ನೋಯಿಸಿಲ್ಲ, ಯಾರೂ ನನಗೆ ಬೇಜಾರು ಮಾಡ್ಕೊಳ್ಳೋ ಪರಿಸ್ಥಿತಿ ಯಾರೂ ಮಾಡಲಿಲ್ಲ. ನಾನು ಹೇಳ್ದಂಗೆ ನಡ್ಕೋತಾ ಇದ್ರು, ಹೇಳ್ದಂಗೆ ಬರ್ತಾಯಿದ್ರು, ಹೇಳ್ದಂಗೆ ಹೋಗ್ತಾಯಿದ್ರು. ಸೊ ಎಲ್ಲರೂ ಒಂದು ಕುಟುಂಬದ ಥರ ಒಟ್ಟಿಗೆ ಹೋಗ್ತಾ ಇದ್ವಿ ಸ್ನೇಹಿತರೆ. ಇಲ್ಲಿಂದ ಒಂದೇ ಫ್ಲೈಟಲ್ಲಿ ಹೋಗ್ತಾ ಇದ್ವಿ, ಖುಷಿ ಖುಷಿಯಾಗಿರ್ತಾ ಇದ್ವಿ. ಫ್ಲೈಟಲ್ಲಿ ಯಾರು ಒಬ್ರೇನು ತಿಂತಾರೆ ಎಲ್ಲರೂ ಅದನ್ನೇ ತಿನ್ನೋರು, ಒಬ್ರು ಎಲ್ಲಿ ಮಲ್ಕೊಂಡ್ರು ಎಲ್ಲೂ ಅಲ್ಲೇ ಮಲ್ಕೊಳ್ಳೋರು, ಒಬ್ಬರು ಎಲ್ಲಿದ್ರೆ ಎಲ್ಲ ಹಿಂದೆ ಬರೋಸ್ತಾ ಇದ್ರು, ಯಾವುದೊಂದು ತೊಂದರೆ ಇಲ್ಲ. ಆದರೆ ಒಂದ್ಸತಿ ಏನಾಯಿತು, ನಾವು ಕಾಶಿ ವಿಶ್ವನಾಥ ದರ್ಶನ ಮುಗಿಸ್ಕೊಂಡು ಮತ್ತೆ ಜಂಗಮವಾಡಿ ಮಠಕ್ಕೆ ಬರಬೇಕಾದ್ರೆ ಏನಾಗುತ್ತೆ, ಅಲ್ಲಿ ಮಳೆ ಬಂದ್ಬಿಡ್ತದೆ. ಮಳೆ ಬಂದಾಗ ಎಲ್ಲೆಲ್ಲೆಲ್ಲೋ ಹೊಟ್ಟೋಗ್ತಾರೆ. ಆದ್ರೂ ಮಳೆ ನಿಂತ ಮೇಲೆ ನಾವೆಲ್ಲರೂ ಒಟ್ಟು ಮಾಡಿಕೊಂಡು ಬಂದಾಗ ಸ್ನೇಹಿತರೆ ಎಲ್ಲ ತುಂಬ ಖುಷಿ ಆಗುತ್ತೆ. ನಮ್ಮಲ್ಲಿ ಬಂದಂಥವರು ಕೆಲವರು ಅಂಗವಿಕಲರಿದ್ದರು, ಕೆಲವರು ವಿಕಲಾಂಗರಿದ್ದರು, ಕೆಲವರಿಗೆ ಮಾತು ಬರಲ್ಲ, ಕೆಲವರು ಕಿವಿ ಕೇಳಿಸಲ್ಲ ಅಂಥವ್ರು ಎಲ್ಲಿದ್ರು ಸ್ನೇಹಿತರೆ. ಕೆಲವರು ತುಂಬ ವಯಸ್ಸು ನಡೆಯೋಕ್ಕಾಗಲ್ಲ ಅಂಥವ್ರಿದ್ರು. ಆದ್ರೂ ಭಗವಂತ ಹಾಗೂ ನಾಡಿನ ಜನತೆ ಆಶೀರ್ವಾದ ನನಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ತುಂಬ ಖುಷಿ ಖುಷಿಯಾಗಾಯಿತು. ನೀಟಾಗಿ ಸಕ್ಸಸ್ ಮಾಡ್ಕೊಂಬಂದೆ ಸ್ನೇಹಿತರೆ.
ಅವರೆಲ್ಲ ಏನು ಒಪಿನಿಯನ್ ಕೊಟ್ಟರು ಸರ್ ಇವಾಗ ನಿಮಗೆ ಬಂದ ಮೇಲೆ?
ಸರ್, ಅವರು ಬೆಂಗಳೂರು ಏರ್ಪೋರ್ಟ್ ಇಳಿದು ಮನೆಗೆ ಹೋಗುವಾಗ ಅವರು ನಿಜವಾಗ್ಲೂ ಹೇಳ್ತಿದ್ರು, ಕಣ್ಣಲ್ಲಿ ತುಂಬ ನೀರು ತುಂಬಿ ಬಂತು. ಅವ್ರೊಂದೇ ಹೇಳಿದ್ರು, ರವಿ ಸರ್ ಮುಂದಿನ ಜನ್ಮದಲ್ಲಿ ನನ್ನ ಮಗನ ಹುಟ್ಟಬೇಕು ಅಂತ ತುಂಬ ರೀತಿಯಿಂದ ಅವರು ಒಂಥರ ಆಶೀರ್ವಾದ ಮಾಡಿದ್ರು, ಕೇಳ್ಕೊಂಡ್ರು. ನಾನು ಒಂದು ರೀತಿಲಿ ಯಾವುದೋ ರೀತಿಲಿ ಅವ್ರಿಗೆ ಒಂಥರ ಸಂಬಂಧಿಕನಾಗ್ಬಿಟ್ಟಿದ್ದೀನಿ ಈಗ. ಫಸ್ಟ್ ಯಾರೋ ಅನಾಮಿಕರಾಗಿದ್ದರು, ಈಗೆಲ್ಲ ಸಂಬಂಧಿಕರಾಗ್ಬಿಟ್ಟಿದ್ದೀವಿ. ಹೋಗುವಾಗ ತುಂಬ ಪ್ರೀತಿಯಿಂದ ನಾನು ಎಲ್ಲರಿಗೂ ಅದೇ ಥರ ಕಾಲು ನಮಸ್ಕಾರ ಮಾಡಿ ಎಲ್ಲರಿಗೂ ಬೀಳ್ಕೊಟ್ಟೆ. ಅವ್ರ ಮನೆಗೆ ಹೋಗೋಕ್ಕೂ ವ್ಯವಸ್ಥೆ ಮಾಡಿಕೊಟ್ಟೆ. ಯಾವ ಥರ ಕರ್ಕೊಂಬಂದಿದ್ದೋ ಅದೇ ಥರ ಅವ್ರ ಮನೆಗೆ ಹೋಗೋಕ್ಕೂ ವ್ಯವಸ್ಥೆ ಮಾಡಿಕೊಟ್ಟೆ. ಅವ್ರ ಫ್ಯಾಮಿಲಿಯವ್ರು ಮತ್ತೆ ಮತ್ತೆ ನನಗೆ ಫೋನ್ ಮಾಡಿ ತುಂಬ ಧನ್ಯವಾದ ಹೇಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಬರೀ ಕಾಶಿಗೆ ಕರ್ಕೊಂಡೋಗಿ ಬಂದಿಲ್ಲ ನಾನು ಅವ್ರನ್ನ. ಕಾಶಿಗೆ ಕರ್ಕೊಂಡು ಹೋಗುವಾಗ ತುಂಬ ಪ್ರೀತಿಯಿಂದ, ತುಂಬ ಗೌರವದಿಂದ, ತುಂಬ ಅವ್ರನ್ನ ತುಂಬ ಒಂಥರ ಚಿಕ್ಕ ಮಕ್ಕಳ ಥರ ಅವ್ರನ್ನ ಪ್ರೀತಿ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಅವ್ರ ದರ್ಶನ ಮಾಡಿಸಿ, ಅವ್ರು ಕೇಳಿದೆಲ್ಲ ಕೊಡಿಸಿ, ಅವ್ರು ಕೇಳಿದೆಲ್ಲ ತಿನ್ನಿಸ್ಕೊಂಡು, ಅವ್ರು ಏನೇ ಕ್ವಶನ್ ಹಾಕಿದ್ರು ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಕೊಟ್ಕೊಂಡು ಎಲ್ಲ ಒಂದು ಕಾಶಿನ ತೋರಿಸ್ಕೊಂಡು ಅಯೋಧ್ಯೆನ ತೋರಿಸ್ಕೊಂಡು ಬಂದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನನಗೆ ಇಷ್ಟೊಂದು ಪೇಷನ್ಸ್ ಇದೆಯಾ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ಅವರೆಲ್ಲ ಒಂದು ನಿಜವಾಗ್ಲೂ ಇದು ಸ್ನೇಹಿತರೆ, ಇದೊಂದು ದೊಡ್ಡ ಯಜ್ಞ ಅನ್ನೋದೇ ನನಗೆ ಒಂದು ಖುಷಿ ಆಗುತ್ತೆ. ಇದರಲ್ಲಿ ಭಾಗವಹಿಸಿದ್ನಲ್ಲ, ಇದರಲ್ಲಿ ಕರ್ಕೊಂಡು ಹೋಗಿಲ್ಲ ಅನ್ನೋದೇ ನನ್ನೊಂದು ದೊಡ್ಡ ಖುಷಿ ತಂದಂಥ ವಿಷಯ ಸ್ನೇಹಿತರೆ. ದುಡ್ಡು ಎಷ್ಟು ಖರ್ಚಾಗಿರ್ಬೋದು, ನನ್ನ ಶ್ರಮ ಎಷ್ಟು ಆಗಿರ್ಬೋದು, ಜೊತೆಗೆ ನಾನು ನನ್ನ ಫ್ಯಾಮಿಲಿ ಎಷ್ಟು ಇದಕ್ಕೆ ತೊಡಗಿಸ್ಕೊಂಡಿದ್ದಾರೆ, ಅದೆಲ್ಲ ಬರ್ತೋಗ್ಬಿಟ್ವಿ. ಅದನ್ನೆಲ್ಲ ಅವ್ರ ಖುಷೀಲಿ, ಅವ್ರ ಸಂತೋಷದಲ್ಲಿ ನೋಡ್ಬಿಟ್ಟು ನಾನು ಅವ್ರ ಕಣ್ಣಲ್ಲಿರೋ ಆನಂದ ಬಾಷ್ಪ ನೋಡಿ ನಾನು ತುಂಬ ಖುಷಿ ಕೊಟ್ಬಿಟ್ಟೆ. ಅದಂತೂ ಸತ್ಯ.
ನೀವು ಪ್ರೆಸ್ ಮೀಟಲ್ಲಿ ಹೇಳಂಗೆ ವರ್ಷ ವರ್ಷ ಆದ 10 ಜನನೋ 5 ಜನನೋ ಇಲ್ಲ 15 ಜನನೋ 20 ಜನ ಕಳಿಸ್ಕೊಡ್ತೀನಿ, ನಮ್ಮ ಮಠ ಗುರ್ತು ಮಾಡ್ಕೊಂಡಿನಿ, ರೂಮು ಪರ್ಚೇಸ್ ಮಾಡಿ ನಾನು ಇಷ್ಟು ವರ್ಷಕ್ಕೆ ಅಂತ ನೀವು ಹೇಳಿದ್ರಿ. ಅದು ಹೆಂಗೆ ಕಾರ್ಯಕ್ರಮ ನೆಕ್ಸ್ಟ್ ಹೆಂಗೆ ನೀವು ಯಾವ ತರ ಪ್ರಿಪೇರ್ ಆಗಿದ್ದೀರಾ?
ಸ್ನೇಹಿತರೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದ್ದರೆ, ಭಗವಂತನ ಆಶೀರ್ವಾದ ಇದ್ದರೆ, ನಿಮ್ಮೆಲ್ಲರ ಸಹಕಾರ ಇದ್ದರೆ ಖಂಡಿತ ಪ್ರತಿ ವರ್ಷವೂ ನಾನು 10 ಜನಕ್ಕೋ 20 ಜನಕ್ಕೋ 30 ಜನಕ್ಕೋ 50 ಜನಕ್ಕೋ ನಾನು ಮತ್ತೆ ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ಖಂಡಿತ ಕರ್ಕೊಂಡು ಹೋಗ್ತೀನಿ. ಆದರೆ ಎಷ್ಟು ಜನಕ್ಕೆ ಅಂತ ಗೊತ್ತಿಲ್ಲ. ನನಗೆ ದುಡ್ಡು ಅಡ್ಜಸ್ಟ್ ಮಾಡ್ಕೋಬೇಕು, ದುಡ್ಡು ನೋಡ್ಕೋಬೇಕು, ದುಡ್ಡೆಲ್ಲ ನಾನು ಸಂಪಾದನೆ ಮಾಡಿ ಇಟ್ಕೋಬೇಕು. ನಾನು ಸ್ನೇಹಿತರೆ ಮತ್ತೊಮ್ಮೆ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಾನು MLA ಅಲ್ಲ, ನಾನು MP ಅಲ್ಲ, ನಾನು ರಾಜಕೀಯ ವ್ಯಕ್ತಿ ಅಲ್ವಾ, ಬಿಸ್ನೆಸ್ ಮ್ಯಾನ್ ಅಂತ ಅಲ್ವೇ ಅಲ್ಲ. ಫಸ್ಟ್ ಆಫ್ ಆಲ್ ನನ್ನ ಹತ್ರ ದುಡ್ಡೇ ಇಲ್ಲ, ನಾನೊಬ್ಬ ಬಡ ಕ್ರೀಡಾಪಟು. ಸೊ ನಾನು ಸಂಪಾದನೆಯಲ್ಲಿ ಸ್ವಲ್ಪ ದುಡ್ಡನ್ನು ಉಳಿಸಿ ಕೂಡಿಟ್ಟು ನಿಮ್ಮನ್ನೆಲ್ಲರೂ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಆಗಿದೆ. ಈ ಸಲ ಖಂಡಿತ ಕರ್ಕೊಂಡು ಹೋಗ್ತೀನಿ. ಎಷ್ಟೋ ಜನ ಬಂದಮೇಲೆ ನನ್ನ ಜಗಳ ಮಾಡ್ತಾಯಿದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ, ನಾವು ಬರ್ತಾ ಇದೀವಲ್ಲ ನಮಗೂ ಕರ್ಕೊಂಡೋಗಿ ಅಂತ ಹಠ ಮಾಡ್ತಾ ಇದ್ದಾರೆ. ಖಂಡಿತ ಸ್ನೇಹಿತರೆ, ನನಗೆ ನಿಮ್ಮನ್ನು ತುಂಬ ಪ್ರೀತಿಯಿಂದ ಕರ್ಕೊಂಡು ಹೋಗ್ತೀನಿ. ಭಗವಂತ ಆಶೀರ್ವಾದ ಕೊಟ್ಟರೆ, ನನಗೆ ಶಕ್ತಿ ಕೊಟ್ಟರೆ ಮುಂದಕ್ಕೆ ಕರ್ಕೊಂಡು ಹೋಗ್ತೀನಿ. ರಾಜ್ಯದ ಎಲ್ಲ ಜನತೆಗೆ ಉಪಯೋಗವಾಗುವಂಥ ಒಂದು ಒಳ್ಳೆ ಸುದ್ದಿನ ಹೇಳ್ತೀನಿ, ದಯವಿಟ್ಟು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಯಾರಾದರೂ ಹಿರಿಯರಾಗ್ಬೋದು, ಪೂಜ್ಯರಾಗ್ಬೋದು, ಗುರುಗಳಾಗ್ಬೋದು ಅಥವಾ ಬಡವರಾಗ್ಬೋದು, ಕಾಶಿಗೆ ಹೋಗಬೇಕು ಅಂದ್ಕೊಂಡಿದ್ದವರು ದಯವಿಟ್ಟು ಕಾಶಿಲಿ ಒಂದು ಜಂಗಮವಾಡಿ ಮಠ ಅಂತಿದೆ, ಅದು ಕರ್ನಾಟಕದವ್ರದೇ. ಆ ಮಠದಲ್ಲಿ ನೀವು ಹೋದರೆ ನಿಮಗೆ ವಿಶೇಷವಾದಂಥ ರೂಮ್ಸ್ ಕೊಡ್ತಾರೆ, ರೀಸನಬಲ್ ಆಗಿ, ಅಂದರೆ ನಿಮ್ಮ ಕೈಗೆಟುಕುವಂಥದ್ದು. ಆಮೇಲೆ ಊಟದ ವ್ಯವಸ್ಥೆ ಇರ್ತದೆ. ಆ ಜಂಗಮವಾಡಿ ಮಠ ದೇವಸ್ಥಾನದ ಪಕ್ಕದಲ್ಲಿ ಇರ್ತದೆ. ನಿಮ್ಗೆ ಎಲ್ಲ ರೀತಿಯ ಸೌಕರ್ಯ ಆಗ್ತದೆ. ನಿಮ್ಗೆ ಯಾರೆಲ್ಲ ತಪ್ಪಿಸ್ಕೊಂಡಾಗ ಆಗ್ಬೋದು, ನಿಮ್ಗೇನೋ ದುಡ್ಡಿನ ಅವಶ್ಯಕತೆ ಇದ್ದಾಗ ಆಗ್ಬೋದು, ನಿಮ್ಗೇನೇ ಕಾಯಿಲೆ ಬಂದಾಗ ಆಗ್ಬೋದು, ಏನಾದರೂ ಪ್ರಾಬ್ಲಮ್ ಆದಾಗ ಆ ಮಠದೊಳಗಡೆ, ಜಂಗಮವಾಡಿ ಮಠದೊಳಗಡೆ ಎಲ್ಲ ಕರ್ನಾಟಕದವ್ರು ಇರ್ತಾರೆ, ಕನ್ನಡ ಮಾತಾಡೋರು ಇರ್ತಾರೆ, ಕನ್ನಡದ ಊಟ ಸಿಗ್ತದೆ, ಕನ್ನಡ ಭಾಷೆ ಸಿಗ್ತದೆ. ನಿಮ್ಗೆ ಏನೇ ತೊಂದರೆ ಆದ್ರೂ ಅಲ್ಲಿ ಕನ್ನಡಿಗರೆಲ್ಲ ಇರ್ತಾರೆ, ನಿಮ್ಮನ್ನ ಕೈ ಹಿಡಿತಾರೆ, ನಿಮ್ಮನ್ನ ಕಾಪಾಡ್ತಾರೆ, ಜೊತೆಗೆ ಮಠದವರು ನಿಮ್ಮನ್ನ ಕಾಪಾಡ್ತಾರೆ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಕಾಶಿಗೆ ಯಾರ್ಯಾರು ಹೋಗ್ಬೋದು, ಶ್ರೀಮಂತರಾಗ್ಬೋದು, ಬಡವರಾಗ್ಬೋದು, ಯಾರು ಬೇಕಾರಾಗ್ಬೋದು, ದಯವಿಟ್ಟು ಜಂಗಮವಾಡಿ ಮಠ ಅಂತ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮಗೆ ರೂಮ್ಸ್ ಎಲ್ಲ, AC rooms ಎಲ್ಲ ಸಿಗ್ತದೆ ನಿಮಗೆ. ನಾವಂತೂ 101 ಜನ ಜಂಗಮವಾಡಿ ಮಠದಲ್ಲಿ ಇದ್ದಿದ್ದು, ನಮಗೆ ತುಂಬ ಅನುಕೂಲ ಆಯಿತು. ಒಂದೇ ಕಡೆ ಒಂದೇ ಊಟ, ಕರ್ನಾಟಕದ ಊಟ, ರೊಟ್ಟಿ ಊಟ, ಚಪಾತಿ ಊಟ, ಅನ್ನ, ಸಾಂಬಾರು, ಹುಳಿ ಎಲ್ಲ ಸಿಗ್ತದೆ ಸ್ನೇಹಿತರೆ. ಕೈ ಜೋಡಿಸಿ ಕೇಳ್ಕೊತೀನಿ, ಮಿಸ್ ಮಾಡದೆ ಮರೀದೆ ಜಂಗಮವಾಡಿ ಮಠ ದೇವಸ್ಥಾನದ ಪಕ್ಕದಲ್ಲಿದೆ, ಉಪಯೋಗಿಸ್ಕೊಳ್ಳೋ ಮಾತನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಗೂಗಲ್ ಆಗ್ಬೋದು, ಯಾವುದೇ ಇದರಲ್ಲಿ ಜಂಗಮವಾಡಿ ಮಠ ನೋಡಿದ್ರೆ ನಂಬರ್ ಬರ್ತದೆ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ ತಕ್ಷಣ ನಿಮ್ಮೊಂದು ರಿಪ್ಲೈ ಬರ್ತದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ರೂಮ್ಸ್ ಎಷ್ಟು ಬೇಕು ಅಂತೆಲ್ಲ ಬರ್ತದೆ. ಅದನ್ನು ಹಾಕಿ ಉಪಯೋಗಿಸ್ಕೊಳ್ಳಿ. ಖಂಡಿತ ನಿಮಗೆ ನನ್ನ ನೆನೆಸ್ಕೋತೀರಾ, ಜಂಗಮವಾಡಿನ ಮಿಸ್ ಮಾಡ್ಕೋತೀರಾ. ನಾನು ಮತ್ತೊಮ್ಮೆ ರಾಜ್ಯದ ಜನತೆ ಪರವಾಗಿ ಆ ಜಂಗಮವಾಡಿ ಮಠಕ್ಕೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಯಾಕೆಂದರೆ ನನಗೆ ತುಂಬ ಉಪಯೋಗ ಆಯಿತು, ತುಂಬ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ತುಂಬ ತುಂಬ ಅದರಿಂದ ಉಪಯೋಗ ಪಡ್ಕೊಳ್ಳಿ ಸ್ನೇಹಿತರೆ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಜಂಗಮವಾಡಿ ಮಠನ ನೀವು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಕಾಶಿಗೆ ಹೋಗೋರನ್ನ ಮರಿಬೇಡಿ, ಮರಿಬೇಡಿ, ಮರಿಬೇಡಿ. ನನ್ನ ತಂದೆಯ ಆಸೆಯಂತೆ ಕಾಶಿಗೆ ಹೋಗಲು ಬರಲು ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಹಿರಿಯರಿಗೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ ಆದಂಥ ಜನಾರ್ದನ್ ಸರ್ ಅವರಿಗೆ 100ಕ್ಕೆ 100 ಮಾರ್ಕ್ಸ್ ಕೊಡಬೇಕು. ಅವರಿಂದನೇ ಈ ಒಂದು ಯಾತ್ರೆ, ಕಾಶಿ ಯಾತ್ರೆ ಸಕ್ಸಸ್ ಆಗಿದೆ. ಅವರವ್ರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಜೊತೆಗೆ ಕಾಶಿಲಿ DIG ಆದಂಥ ಚೆನ್ನಪ್ಪ ಅವರು, ಅವ್ರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ನಮಗೆ ಪೊಲೀಸ್ ಎಸ್ಕಾರ್ಟ್ನ ಕೊಟ್ಟು ನಮ್ಗೆ VIP ದರ್ಶನ ಮಾಡಿಸಿ ನಮಗೆಲ್ಲರೂ ಖುಷಿಯಾಗಂಗೆ ಮಾಡಿದ್ದಾರೆ. ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಅಶೋಕ ಸೋಮಣ್ಣ ಅಂತ ಇದ್ದಾರೆ, ಅಯೋಧ್ಯೆಯಲ್ಲಿದ್ದಾರೆ, ಅವರು ಕೂಡ ನಮ್ಮವರೇ ಕನ್ನಡದವರು, ಅವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಚೆಸ್ಕಾಮ್ನ MD ಆದಂಥ ಶೀಲಾ ಮೇಡಮ್ ಇದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಮಸಾಲೆ ಜಯರಾಮ್ ಇದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಶ್ರೀ ರಾಘವೇಂದ್ರ ಚಿತ್ರವಾಣಿಯ ವೆಂಕಟೇಶ್ ಅವ್ರಿಗೆ, ಪವನ್ ಅವ್ರಿಗೆ, ವಾಸು ಅವ್ರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ KS ವಾಸುರವರು, ಇದಕ್ಕೆ ಮೂಲ ಕರ್ತರು ತಪ್ಪಾಗಲಾರ್ದು, KS Vasu ಸರ್ಗೆ ನನ್ನ ಪ್ರೀತಿಯ ನಮಸ್ಕಾರಗಳು ಸರ್. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಒಂದು ಮಾರ್ಗದರ್ಶನ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.